ಡೇಟಾ ಸೆಂಟರ್ಗಳು ನಮ್ಮ ಎಲ್ಲ ಆ್ಯಪ್ಗಳು, ವೆಬ್ಸೈಟ್ಗಳು ಎಲ್ಲವೂ ಸರಿಯಾಗಿ ಕಾರ್ಯನಿರ್ವಹಿಸಲು ಇವು ಅತಿ ಅಗತ್ಯ. ಇವು ಕಂಪ್ಯೂಟರ್ಗಳ ರಾಶಿಯನ್ನೇ ಹೊಂದಿರುವ ವಿಶಾಲ ಗೋದಾಮುಗಳು. ಅವು ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಿಂದ ಹಿಡಿದು ಸ್ಟ್ರೀಮಿಂಗ್ ವೆಬ್ಸೈಟ್ಗಳವರೆಗೆ ಎಲ್ಲವನ್ನೂ ಬೆಂಬಲಿಸಲು ಬೃಹತ್ ಪ್ರಮಾಣದ ಡೇಟಾವನ್ನು ನಿರ್ವಹಿಸ್ತವೆ. ಡಿಜಿಟಲ್ ಯುಗದಲ್ಲಿ ಅವು ನಿರ್ಣಾಯಕವಾಗಿವೆ, ಆದರೆ ಅವು ತೀರಾ ವಿದ್ಯುತ್ ಹಸಿವನ್ನ ಹೊಂದಿವೆ. ಇಂದು ಜಾಗತಿಕ ವಿದ್ಯುತ್ ಬಳಕೆಯ ಸುಮಾರು 1% ಡೇಟಾ ಕೇಂದ್ರಗಳೇ ಬಳಸ್ತವೆ. ನಿಮಗೆ ಒಂದು ಕಲ್ಪನೆಯನ್ನ ನೀಡಬೇಕು ಅಂದ್ರೆ, ಜಾಗತಿಕವಾಗಿ ಡೇಟಾ ಸೆಂಟರ್ಗಳಿಂದ ಆಗುವ ವಾರ್ಷಿಕ ವಿದ್ಯುತ್ ಬಳಕೆಯು ಕಂಪ್ಯೂಟರ್ಗಳು, ಫೋನ್ಗಳು ಮತ್ತು ದೂರದರ್ಶನದಂತಹ ಗೃಹೋಪಯೋಗಿ ಉಪಕರಣಗಳ ಒಟ್ಟು ಬಳಕೆಯ ಅರ್ಧದಷ್ಟು ಇದೆ. ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಬೆಳೆದಂತೆ ಡೇಟಾ ಸೆಂಟರ್ಗಳ ಶಕ್ತಿಯ ಬೇಡಿಕೆಯು ಹೆಚ್ಚಾಗ್ತಾ ಇದೆ. 2030ರವರೆಗೆ ಇದು ಪ್ರತಿ ವರ್ಷ 50% ಏರಿಕೆಯಾಗುವ ನಿರೀಕ್ಷೆ ಇದೆ. ಅಷ್ಟೇ ಅಲ್ಲ, ಡೇಟಾ ಸೆಂಟರ್ಗಳು ಬಿಸಿಯಾಗ್ತವೆ. ಆದ್ರಿಂದ ಅವುಗಳಿಗೆ ತಂಪಾಗಿಸುವ ವ್ಯವಸ್ಥೆಗಳು ಬೇಕಾಗ್ತವೆ. ಇದು ಕೆಲವು ಪ್ರದೇಶಗಳಲ್ಲಿ ನೀರಿನ ಕೊರತೆಯನ್ನು ಸಹ ಹೆಚ್ಚಾಗಿಸುತ್ತದೆ. ಜೊತೆಗೆ ಈ ಕೇಂದ್ರಗಳ ಹಳೆಯ ಉಪಕರಣಗಳಿಂದ ಉತ್ಪತ್ತಿಯಾಗುವ ಈ ತ್ಯಾಜ್ಯವೂ ಕೂಡ ಹೆಚ್ಚುತ್ತಾ ಇದೆ. 2030ರ ವೇಳೆಗೆ ವಾರ್ಷಿಕ ಬೇಡಿಕೆ 19%ದಿಂದ 22%ದಷ್ಟು ಹೆಚ್ಚಾಗುವುದರೊಂದಿಗೆ ಡೇಟಾ ಕೇಂದ್ರಗಳ ಅಗತ್ಯವೂ ಹೆಚ್ಚಾದಂತೆ ಸಮಸ್ಯೆಗಳು ಕೂಡ ಹೆಚ್ಚಾಗ್ತವೆ ಮತ್ತು ವರ್ಷಗಳಿಂದ ಇದು ಜಗತ್ತನ್ನ ಚಿಂತೆಗೀಡು ಮಾಡಿದೆ. ಆದರೆ ಈಗ ಒಂದು ಪರಿಹಾರದತ್ತ ಎಲ್ಲರೂ ಯೋಚಿಸ್ತಾ ಇದ್ದಾರೆ. ಕಂಪನಿಗಳು ಬಾಹ್ಯಾಕಾಶದಲ್ಲಿ ಡೇಟಾ ಕೇಂದ್ರಗಳನ್ನ ಅಂದ್ರೆ ಡೇಟಾ ಸೆಂಟರ್ಗಳನ್ನ ನಿರ್ಮಿಸಲು ಯೋಜಿಸ್ತಾ ಇವೆ. ಈ ವಿಷಯ ಕೇಳಿದಾಗ ಒಮ್ಮೆಗೆ ಇದು ಯಾವುದೋ ಕಾಲ್ಪನಿಕ ವೈಜ್ಞಾನಿಕ ಕಾದಂಬರಿಯಂತೆ ಅನಿಸ್ತಿದೆಯಾದರೂ ಅನೇಕ ಸಂಸ್ಥೆಗಳು ಈಗಾಗಲೇ ಇದರ ಮೇಲೆ ಕೆಲಸ ಮಾಡ್ತಾ ಇವೆ. ಉದಾಹರಣೆಗೆ ಯುಎಸ್ನ ಲುಮೆನ್ ಆರ್ಬಿಟ್, ಇಯುನ ಅಸೆಂಡ್ ಪ್ರಾಜೆಕ್ಟ್ ಮತ್ತು ಅಬುಧಾಬಿಯ ಒಂದು ಸಂಸ್ಥೆ. ಬಾಹ್ಯಾಕಾಶದಲ್ಲಿ ಡೇಟಾ ಕೇಂದ್ರಗಳನ್ನು ನಿರ್ಮಿಸುವುದು ಅಂದ್ರೆ ಅವುಗಳನ್ನು ಭೂಮಿಯ ಸುತ್ತಲಿನ ಕಕ್ಷೆಯಲ್ಲಿ ಅಥವಾ ಚಂದ್ರನ ಮೇಲೆ ಇರಿಸುವುದು ಅಂತ ಅರ್ಥ. ಇದು ಅಸಂಬದ್ಧ ಅಂತ ಅನಿಸಿದ್ರೂ ಕೂಡ ಅಲ್ಲಿ ಒಂದಷ್ಟು ಪ್ರಯೋಜನಗಳು ಇರೋ ಕಾರಣ ಇದನ್ನ ಪ್ರಯತ್ನಿಸ್ತಾ ಇರೋದಂತೂ ಸತ್ಯ. ಅಲ್ಲಿ ಶಕ್ತಿಯ ಅಪರಿಮಿತ ಮೂಲ ಇರುತ್ತದೆ, ಅಂದ್ರೆ ಸೂರ್ಯ. ಸಾಕಷ್ಟು ಸ್ಥಳಾವಕಾಶವೂ ಇರುತ್ತದೆ. ಅದರಿಂದ ಡೇಟಾ ಕೇಂದ್ರಗಳಿಂದಾಗುವ ಪರಿಸರದ ಪರಿಣಾಮಗಳ ಬಗ್ಗೆ ದೂರು ನೀಡಲು ನೆರೆಹೊರೆಯವರು ಇರುವುದಿಲ್ಲ. ಬಾಹ್ಯಾಕಾಶ ಡೇಟಾ ಕೇಂದ್ರಗಳು ಬಾಹ್ಯಾಕಾಶ ನೌಕೆ ಅಥವಾ ಇತರ ಬಾಹ್ಯಾಕಾಶ ಆಧಾರಿತ ಸೌಲಭ್ಯಗಳಿಗೆ ಸೇವೆಗಳನ್ನು ಒದಗಿಸುವಂತಹ ವಿಷಯಗಳಿಗೂ ಕೂಡ ಸಹಾಯ ಮಾಡಬಹುದು. ಇದು ಆದರ್ಶ ಪರಿಸರ ಸ್ನೇಹಿ ಕನಸಿನಂತೆ ಕಾಣ್ತದೆ. ಆದರೆ ಈ ಕ್ರಿಯಾಯೋಜನೆ ಹಲವು ಅಡೆತಡೆಗಳನ್ನು ಕೂಡ ಹೊಂದಿದೆ.
ತಾಂತ್ರಿಕ ಪ್ರಗತಿಯ ಹೊರತಾಗಿಯೂ ಹಾರ್ಡ್ವೇರ್ ಅನ್ನ ಕಕ್ಷೆಗೆ ಉಡಾಯಿಸುವುದು ಇನ್ನೂ ತುಂಬಾ ದುಬಾರಿಯಾಗಿದೆ. ಪ್ರತಿ ಕಿಲೋಗ್ರಾಂಗೆ ಸಾವಿರಾರು ಡಾಲರ್ಗಳು ವೆಚ್ಚವಾಗ್ತವೆ. ಡೇಟಾ ಸೆಂಟರ್ಗಳ ಹಲವು ಭಾಗಗಳನ್ನು ಬಾಹ್ಯಾಕಾಶದಲ್ಲಿ ಜೋಡಿಸಬೇಕಾಗುತ್ತದೆ. ಹಾಗಾಗಿ ಇದು ತುಂಬಾ ದುಬಾರಿ ವ್ಯವಹಾರವಾಗಿದೆ. ಸಾಂಪ್ರದಾಯಿಕ ವ್ಯವಸ್ಥೆಗಳು ಗುರುತ್ವಾಕರ್ಷಣೆಯಿಲ್ಲದೆ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗದ ಕಾರಣ ಬಾಹ್ಯಾಕಾಶದಲ್ಲಿ ಉಪಕರಣಗಳನ್ನು ತಂಪಾಗಿಸುವುದು ಒಂದು ಪ್ರಮುಖ ಸಮಸ್ಯೆ. ಬಾಹ್ಯಾಕಾಶ ಹವಾಮಾನವು ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ಹಾನಿಗೊಳಿಸುತ್ತದೆ ಮತ್ತು ಇದರಿಂದ ನಿರ್ಣಾಯಕ ಡೇಟಾ ಅಪಾಯಕ್ಕೆ ಸಿಲುಕಬಹುದು ಅನ್ನೋ ಕಾರಣದಿಂದ ಕೇಂದ್ರಗಳಿಗೆ ಹೆಚ್ಚುವರಿ ರಕ್ಷಣೆ ಅಗತ್ಯವಿರುತ್ತದೆ. ಬಾಹ್ಯಾಕಾಶದಲ್ಲಿ ಡೇಟಾ ಕೇಂದ್ರಗಳ ಈ ಸಂಭಾವ್ಯ ಪರಿಹಾರದ ಬಗ್ಗೆ ಹೆಚ್ಚಿನ ಉತ್ಸಾಹವಿದ್ದರೂ ಸಂಶೋಧನೆ ಮತ್ತು ಅಭಿವೃದ್ಧಿ ಇನ್ನೂ ಮುಂದುವರಿಯುತ್ತಾ ಇದೆ. ವಿಜ್ಞಾನಿಗಳು ಯಶಸ್ವಿಯಾದರೆ ನಾವು ನಮ್ಮ ಡೇಟಾ ನಿರ್ವಹಣೆಯಲ್ಲಿ ಕ್ರಾಂತಿಯನ್ನೇ ಮಾಡಬಹುದು.